ವೀರಾಸ್ವಾಮಿ ರವಿಚಂದ್ರನ್ ಕನ್ನಡ ಚಿತ್ರರಂಗದಲ್ಲಿ ವಿ. ರವಿಚಂದ್ರನ್ ಎನ್ನುವ ಹೆಸರಿನಲ್ಲಿ ಪ್ರಸಿದ್ಧರು. ಕನ್ನಡ ಚಿತ್ರರಂಗಕ್ಕೆ ಶ್ರೀಮಂತಿಕೆ ಮತ್ತು ಬೆಳ್ಳಿಪರದೆಗೆ ಹೊಸ ರಂಗ ತಂದ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ಅನೇಕ ರೀಮೇಕ್ ಸಿನಿಮಾಗಳನ್ನು ಕನ್ನಡಕ್ಕೆ ತಂದರೂ ಮೂಲ ಸಿನಿಮಾದ ಛಾಯೆಯಿರದ ತಮ್ಮದೇ ಆದ ಶೈಲಿಯಲ್ಲಿ ಕನ್ನಡ ಸೊಗಡಿನ ಸೂಪರ್ ಹಿಟ್ಗಳನ್ನು ನೀಡಿದ್ದಾರೆ. ಜನನ: ವೀರಾಸ್ವಾಮಿ ರವಿಚಂದ್ರನ್, ಮೂರು ಮೇ ಸಾವಿರದ ಒಂಬೈನೂರ ಅರವತ್ತೊಂದು. ವಯಸ್ಸು ಅರವತ್ನಾಲ್ಕು. ಬೆಂಗಳೂರು, ಕರ್ನಾಟಕ. ರಾಷ್ಟ್ರೀಯತೆ ಭಾರತೀಯ. ಇತರ ಹೆಸರುಗಳು: ಕ್ರೇಜಿ ಸ್ಟಾರ್, ಕನಸುಗಾರ, ಚಿತ್ರಬ್ರಹ್ಮ, ತಾಂತ್ರಿಕತೆಯ ಮಾಂತ್ರಿಕ, ರವಿ ಮಾಮ, ಕನ್ನಡದ ಶೋಮ್ಯಾನ್. ವೃತ್ತಿ: ನಾಯಕ ನಟ, ನಿರ್ದೇಶಕ, ನಿರ್ಮಾಪಕ, ಚಿತ್ರಕತೆಗಾರ, ಗೀತರಚನೆಕಾರ, ಸಂಗೀತ ನಿರ್ದೇಶಕ, ಸಂಕಲನಕಾರ, ಸಂಭಾಷಣೆಕಾರ, ನೃತ್ಯ ಸಂಯೋಜಕ, ರೇಡಿಯೋ ಜಾಕಿ, ಪೋಷಕ ನಟ. ಸಕ್ರಿಯರಾಗಿದ್ದ ವರ್ಷಗಳು ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಪ್ರಸ್ತುತ. ಸಂಗಾತಿ ಸುಮತಿ. ವಿವಾಹ ಸಾವಿರದ ಒಂಬೈನೂರ ಎಂಬತ್ತಾರು. ಮಕ್ಕಳು: ಮನೋರಂಜನ್ ರವಿಚಂದ್ರನ್ ಜ್ಯೇಷ್ಠಪುತ್ರ, ಗೀತಾಂಜಲಿ ಮಗಳು, ವಿಕ್ರಮ್ ರವಿಚಂದ್ರನ್ ದ್ವಿತೀಯ ಪುತ್ರ. ಪೋಷಕರು: ವೀರಾಸ್ವಾಮಿ ತಂದೆ, ಪಟ್ಟಮ್ಮಲ್ ತಾಯಿ.